ನಮಸ್ಕಾರ ಗುರು, ನಾನು ನಿಮ್ಮ Nischal Joshua. So first ವ್ಲಾಗ್ಗೆ ಸ್ವಾಗತ. ಸೊ ಇವಾಗ ಟೈಮ್ ಬಂದು ಐದು ಐವತ್ತೆರಡು. ಸೊ ಇಷ್ಟು ಬೇಗ ಇದೇನು ಗುರು ಮಾಡ್ತಾಯಿದೀಯಾ ಅಂತ ಕೇಳ್ಬೋದು. ಸೊ ನನ್ನ ಒಂದು ಮೊದಲನೇ ವ್ಲಾಗ್ಗೆ ಒಂದು ಸಣ್ಣ ಟ್ರಿಪ್ನ ನಿಮಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಹಾಗಿದ್ರೆ ಬನ್ನಿ, ತಡ ಮಾಡದೆ ಈ ಒಂದು ವ್ಲಾಗ್ನ ಸ್ಟಾರ್ಟ್.
ಈಗ ಫೈನಲಿ ನಾನು ಟ್ರೈನಿಗೆ ಬಂದಿದ್ದೀನಿ. ಸೊ ಟ್ರೈನ್ ಮೂವ್ ಆಗ್ತಾಯಿದೆ ಟ್ರೈನ್ ಮೂವ್ ಆಗ್ತಾ ಇದೆ. ಸೊ ಅಲ್ಲಿಂದ ನಿಮಗೆ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕೆ ಅಂದರೆ ಅಲ್ಲಿ ನಾನು ಬರೋದೇ ನಡ್ಕೊಂಡು ಬರೋದೇ ಲೇಟ್ ಆಗೋಗಿತ್ತು, ಮತ್ತು ಟ್ರೈನ್ ಹೋಗ್ಬಿಡುತ್ತೆ ಅಂತ ಬೇರೆ. ಸೊ ಫೋನಲ್ಲಿ ಬೇರೆ ಕ್ಯಾಮ್ರಾ ಇರಲಿಲ್ಲ, ಸೊ ಹಾಗಾಗಿ. ಸೊ ಓಕೆ ಬನ್ನಿ, ಹೋದಾದ್ಮೇಲೆ ಅಲ್ಲಿ ಏನೇನಾಗುತ್ತೆ ಅದೆಲ್ಲ ನಿಮ್ಗೆ ತೋರಿಸ್ತೀನಿ. ಸೊ ಗುರು, ಇವಾಗ ಜಸ್ಟ್ ನಾನು ಮಂಡ್ಯನ ಬಿಟ್ಟೆ. ಸೊ ಟೈಮ್ ಬಂದು ಇವಾಗ ಎಂಟು ಹದಿಮೂರು ಎಂಟು ಹದಿಮೂರು. ಸೊ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಮಂಡ್ಯ ಜಂಕ್ಷನಿಂದ ಇವಾಗ ಹೋಗ್ತಾ ಇದ್ದೀನಿ Mysuru, on the way to Mysuru. So ಹೋಗ್ತಾ ಇರೋದು ಎಲ್ಲಿ ಅಂತ ಆಲ್ರೆಡಿ ಇವಾಗ ಹೇಳಿದ್ದೀನಿ ನಾನು. ಸೊ ನಾನು ಹೋಗ್ತಾ ಇರೋದು ಇವಾಗ ಬಂದು ಮೈಸೂರಿಗೆ ಹೋಗ್ತಾ ಇದ್ದೀನಿ. ಸೊ ಮೈಕ್ ಇಲ್ಲ, ಸೊ ನಿಮಗೆ ವಾಯ್ಸ್ ಸ್ವಲ್ಪ ಕೇಳಿಸ್ದೇ ಇರ್ಬೋದು. ಸೊ ಬಟ್ ಇವಾಗ ನಾನು ಹೋಗ್ತಾ ಇರೋದು ಮೈಸೂರಿಗೆ. ಸೊ ರಿವೀಲ್ ಮಾಡಿದ್ದೀನಿ, ಮೈಸೂರಿಂದ ಎಲ್ಲಿಗೆ ಹೋಗ್ತೀನಿ ಅಂತ ಕಮೆಂಟ್ ಮಾಡಿ ಇವಾಗ, ಓಕೆನಾ? ಸೊ ಟೈಮ್ ಬಂದು ಇವಾಗ ಎಂಟು ಹದಿಮೂರಕ್ಕೆ ನಾವು ಮಂಡ್ಯದಲ್ಲಿದ್ದೀವಿ ರೈಟ್ ನಾವು. ನೋಡ್ಬೋದು ಮಂಡ್ಯದ ಗಂಡು ನೋಡಿ ನೋಡಿ. ಅಲ್ಲಿ ರೀಚ್ ಟು ಮೈಸೂರು ಗೈಸ್. ಬನ್ನಿ ಹೋಗೋಣ. ನಿಮ್ಗೆ ಇನ್ನ ಇನ್ನೊಂದು ಚಮಕಿದೆ, ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀನಿ ಅಂತ ಕಮೆಂಟ್ ಮಾಡ್ತಾ ಇದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಬನ್ನಿ, let's go. So guys, out of the station ನಾವು. ಬನ್ನಿ ಬನ್ನಿ, ಮೈಸೂರಿಗೆ welcome. ಪಾ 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 ನೋಡ್ರಿ ನೋಡ್ರಿ ಗುರು, ಮೈಸೂರಿಗೆ ಬಂದಿದ ತಕ್ಷಣ ಭಾರತ ಫ್ಲಾಗು ಇಲ್ಲ ಮೈಸೂರು ನೋಡ್ರಿ. ತುಂಬ ನಮ್ಮ ಮೈಸೂರೇ Mysuru guys, next level Mysuru. ನನ್ನ ಫಸ್ಟು ಔಟ್ ವೀವಿಂಗ್ ವ್ಲಾಗ್ ಇದು. ಸೊ ಹೊರಗಡೆ ಬಂದು ಈ ಥರ ಕ್ಯಾಮ್ರಾ ಇಟ್ಕೊಂಡು ಮಾತಾಡೋದು full shy shy. So okay, next ಎಲ್ಲಿ ಹೋಗ್ತೀನಿ ಇವಾಗ? ಬ್ರೇಕ್ಫಾಸ್ಟ್ ಮಾಡಬೇಕು, ಬೆಳಗ್ಗೆ ಏನೂ ತಿಂದಿಲ್ಲ. ಸೊ ಬನ್ನಿ ಹೋಗೋಣ, ನಾಷ್ಟ ಮಾಡಿಬಿಟ್ಟು ಮತ್ತೆ ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀನಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್. ನಾಷ್ಟ ಮಾಡೋಕ್ಕಂತ ಹೋದ್ವಿ, ಯಾವ ಹೋಟ್ಲು ಕೂಡ ಸಿಕ್ಕಲಿಲ್ಲ. ಸೊ ನನಗೆ ಇನ್ನೊಂದು ಪ್ಲೇಸ್ ತೋರಿಸ್ತೀನಿ ಇನ್ನೊಂದು ಪ್ಲೇಸ್ ತೋರಿಸ್ತೀನಿ ಅಂತ ಇದೆ. ಸೊ ಅದು ಯಾವ ಪ್ಲೇಸ್ ಅಂತ ಇವಾಗ ನಿಮ್ಗೆ ರಿವೀಲ್ ಮಾಡ್ತೀನಿ. ಸೊ ನಾನು ಬಂದಿರೋದು ಡೋರ್ನಹಳ್ಳಿಯ ಚರ್ಚ್ ಗುರು. So it is an a peaceful place for all the Christian. So ಇದ್ರದ್ದೊಂದು ದೊಡ್ಡ ಸ್ಟೋರಿನೇ ಇದೆ. ಸೊ ಆ ಸ್ಟೋರಿನ ನಿಮಗೆ ಮುಂದಿನ ವ್ಲಾಗಲ್ಲಿ ಹೇಳ್ತೀನಿ. ಇದ್ರ ಚರ್ಚ್ದೇ ಒಂದು ವ್ಲಾಗ್ ಮಾಡ್ತೀನಿ, ಸೊ ಆವಾಗ ಹೇಳ್ತೀನಿ. ಸೊ ಇವಾಗ ಈ ಚರ್ಚ್ ಅಂದರೆ ಹೆಂಗೆ ಹೆಂಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಬನ್ನಿ, ಹಾಗಿದ್ರೆ ನೋಡೋಣ ಹೇಗಿದೆ ಈ ಚರ್ಚ್ ಅಂತ.
ಗೈಸ್, ಎಲ್ಲ ದೇವಸ್ಥಾನ ಅಲ್ಲೆಲ್ಲ ನೋಡ್ಕೊಂಡು ಬಂದಾದ್ಮೇಲೆ ಸೊ ಇವಾಗ ನಾವು ಲಂಚ್ ಮಾಡಕ್ಕೆ ಬಂದಿದ್ದೀವಿ. ಹೋಟ್ಲು ಹುಡ್ಕೊಂಡು ಎರಡು ಕಿಲೋಮೀಟ್ರ್ ಬಂದಿದ್ದೀವಿ ಗೈಸ್. ಹೋಟ್ಲು ಹುಡ್ಕೊಂಡು ಎರಡು ಕಿಲೋಮೀಟ್ರ್ ಇಲ್ಲೆಲ್ಲ ಐತಂತೆ. ಸೊ ಲಕ್ಷ್ಮಿ ಮೆಸ್ ನೋಡಿ. ಲಾಸ್ಟ್ ಟೈಮ್ ನಾನು ಬಂದಾಗ, ಲಾಸ್ಟ್ ಟೈಮ್ ವೀಡಿಯೋ ಮಾಡ್ತಾ ಇರಲಿಲ್ಲ, ಅವಾಗ ಬಂದಾಗ ಇಲ್ಲೇ ಬಂದಿದ್ದಿದ್ದು. ಎರಡು ವರ್ಷ ಆದಮೇಲೆ ಬರ್ತಾ ಇರೋದು ಇದಕ್ಕೆ. ಸೆಲ್ಫಿ ಸ್ಟಿಕ್ಕು ಸಿಗ್ತಾ ಇಲ್ಲ, ಎಲ್ಲೋಗಿದೆ ಅಂತ ಗೊತ್ತಿಲ್ಲ. ನೋಡ್ತಾ ಇದ್ದೀರಾ ಅಂದ್ಕೊಂಡಿದ್ದೀನಿ, ಕ್ಲಾರಿಟಿ ಇದೆ. ಬನ್ನಿ ಹೋಗೋಣ. ಗೈಸ್, ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ಮುಂದಿನ ಒಂದು ವ್ಲಾಗಲ್ಲಿ ಸಿಗೋಣ. ಪಾರ್ಟ್ ಟು ವ್ಲಾಗ್ಗೆ ವೆಯ್ಟ್ ಮಾಡ್ತಾರೆ ಡೋರ್ನಳ್ಳಿ ಈ ಸ್ಟ್ರೀಟ್ ನೋಡೋಕ್ಕೆ. ಸೊ ಮತ್ತೆ ಸಿಗೋಣ, ಅಲ್ಲಿ ತನಕ ಟೇಕ್ ಕೇರ್, ಟಾಟಾ, ಬಾಯ್.